ನೋಡಿ, ಕಾರ್ಕಳ ಪ್ರಕರಣ ಇವತ್ತೇನು ಒಬ್ಳು ಯುವತಿಯ ಅತ್ಯಾಚಾರ ಆಗಿದೆ. ಇವತ್ತು ಇಡೀ ದೇಶಕ್ಕೆ ಏನು ಘಟನೆ ಆಗಿದೆ ಅಂತೇಳಿ ಗೊತ್ತಿದೆ. ನಿನ್ನೆ ಆ ಪ್ರಕರಣದಲ್ಲಿ ಅಭಯ್ ಎಂಬಾತವನನ್ನು ಒಬ್ಬನನ್ನು ಅರೆಸ್ಟ್ ಮಾಡಿದ್ದಾರೆ. ಹಾಗಾಗಿ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಡ್ರಗ್ಸ್ ಮಾಫಿಯಾ ಇರ್ಬೋದು ಅಥವಾ ಮಾದಕ ವಸ್ತುಗಳ ಸಾಗಾಟದ ಯಾವುದು ಒಂದು ರಾಷ್ಟ್ರ ವಿರೋಧಿ ಅಥವಾ ಸಮಾಜ ವಿರೋಧಿ ಚಟುವಟಿಕೆ ಯಾರೇ ಮಾಡಿರಲಿ, ಅದು ಅಭಯ್ ಆಗಿರಲಿ ಅಥವಾ ಅಹಮದ್ ಆಗಿರಲಿ, ಅವನ ಮೇಲೆ ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಆಗ್ರಹಿಸ್ತೀವಿ, ಪೊಲೀಸ್ ಇಲಾಖೆಗೂ ಕೂಡ ಆಗ್ರಹಿಸ್ತೀವಿ. ನಮ್ಮದು ಸ್ಪಷ್ಟವಾದಂಥ ನಿಲುವಿದೆ. ಡ್ರಗ್ಸ್ಗೆ ಸಂಬಂಧಪಟ್ಟಾಗೆ ಯಾವುದೇ ಹೋರಾಟಕ್ಕೂ ಅಥವಾ ಯಾವುದೇ ಸರ್ಕಾರ ತೆಗೆದುಕೊಳ್ಳುವಂತಹ ಯಾವುದೇ ಕಾರ್ಯಕ್ರಮಕ್ಕೂ ವಿಶ್ವ ಹಿಂದೂ ಪರಿಷತ್ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಡ್ತದೆ. ಅಷ್ಟು ಮಾತ್ರ ಅಲ್ಲ, ಡ್ರಗ್ಸ್ ಮುಕ್ತ ಒಂದು ಸಮಾಜವನ್ನು ನಿರ್ಮಾಣ ಮಾಡುವುದೇ ಅದು ಕೂಡ ನಮ್ಮದೇ ಗುರಿ. ಅದು ನಾವು ಸಾಕಷ್ಟು ಬಾರಿ ಡ್ರಗ್ಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ನಾವು ಜಾಗೃತಿ ಕಾರ್ಯಕ್ರಮಗಳನ್ನು, ಸಾಕಷ್ಟು ನಾವು ಹೋರಾಟಗಳನ್ನು ಕೂಡ ಈ ಹಿಂದೆ ಕೂಡ ನಾವು ಮಾಡಿದ್ದೀವಿ. ಹಾಗಾಗಿ ಯಾವುದೇ ಅದು ಯಾರೇ ಆಗಿರಲಿ, ಆ ಡ್ರಗ್ಸ್ಗೆ ಸಂಬಂಧಪಟ್ಟಾಗೆ ಯಾರೇ ಇದ್ರೂ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ನಾನು ಉಡುಪಿ ಪೊಲೀಸ್ ಇಲಾಖೆಗೆ ಆಗ್ರಹವನ್ನು ಮಾಡ್ತೇನೆ. ಎರಡನೇದು, ಇದಕ್ಕೆ ಸಂಬಂಧಪಟ್ಟಾಗೆ ನೀವು ಡ್ರಗ್ಸ್ ಅವನಿಗೆ ಕೊಟ್ಟಿದ್ದಾರೆ, ಅಭಯ್ ಎಂಬಾತ ಕೊಟ್ಟಿದ್ದಾನೆ ಎಂಬ ಕಾರಣಕ್ಕೋಸ್ಕರ ಯಾವುದು ಅತ್ಯಾಚಾರ ಪ್ರಕರಣ ನಡೆದಿದೆ ಅದನ್ನು ತಿರುಚುವಂಥ ಪ್ರಯತ್ನವನ್ನು ಸರ್ಕಾರ ಮಾಡಬಾರ್ದು. ಹಾಗಾಗಿ ನಾನು ಪೊಲೀಸ್ ಇಲಾಖೆ ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನೀವು ಯಾವುದೋ ಒಂದನ್ನು ಲಿಂಕ್ ಮಾಡಿ ಈ ಕೇಸನ್ನು ಡೈವರ್ಟ್ ಮಾಡುವಂಥ ಪ್ರಯತ್ನವನ್ನು ಮಾಡಿದರೆ ಸಂಘಟನೆ ಸುಮ್ಮನೆ ಕುತ್ಕೊಳ್ಳಲ್ಲ. ಸರಿಯಾದ ತನಿಖೆ ಆಗಬೇಕು. ಯಾರು ಆರೋಪಿ ಇದ್ದಾನೆ, ಯಾರು ಈ ಕೃತ್ಯವನ್ನು ಮಾಡಿದ್ದಾರೆ, ಅವರಿಗೆ ಸರಿಯಾದಂಥ ಶಿಕ್ಷೆ ಆಗಬೇಕು ಅಂತೇಳಿ ನಾನು ಬಲವಾಗಿ ಮಾಧ್ಯಮದ ಮುಖಾಂತರ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ನೋಡಿ, ಒಂದಂತೂ ನಾನು ಮಾಧ್ಯಮದ ಮುಖಾಂತರ ಸ್ಪಷ್ಟಪಡಿಸ್ತೀನಿ, ನಾವು ಯಾವುದೇ ಕಾರಣಕ್ಕೂ ಡ್ರಗ್ಸ್ ಇರ್ಬೋದು ಅಥವಾ ಇನ್ನೊಂದು ಸಮಾಜ ಬಾಹಿರ ಅಥವಾ ದೇಶ ಬಾಹಿರ ಅಥವಾ ಇನ್ನೊಂದು ಯಾವುದೇ ಸಮಾಜಘಾತುಕ ಚಟುವಟಿಕೆಯಲ್ಲಿ ಯಾರೇ ಇದ್ರೂ ಅಂಥವರಿಗೆ ನಮ್ಮ ಸಂಘಟನೆಯಲ್ಲಿ ಕೆಲಸ ಮಾಡುವಂಥ ಅವಕಾಶ ಇಲ್ಲ. ಒಂದು ವೇಳೆ ಯಾರೋ ಆಗಿದ್ರೆ ತಕ್ಷಣ ಅವರನ್ನು ಹೊರಗೆ ಹಾಕುವಂಥ ಕೆಲಸವನ್ನು ಕೂಡ ನಮ್ಮ ಸಂಘಟನೆ ಮಾಡುತ್ತೆ. ಅದಕ್ಕಾಗಿ ಯಾರಿಗೂ ಕೂಡ ನಮ್ಮ ಸಂಘಟನೆಯಲ್ಲಿ ಇಂಥವರಿಗೆ ಅವಕಾಶವನ್ನು ಇಷ್ಟರ ತನಕ ನಾವು ಕೊಡಲಿಲ್ಲ, ಇನ್ನು ಮುಂದೆನೂ ಕೊಡುವುದಿಲ್ಲ. ನಿಮ್ಗೆ ಗೊತ್ತಿದೆ, ಡ್ರಗ್ಸ್ನ ವಿರುದ್ಧ ಯಾವುದೆಲ್ಲ ಹೋರಾಟವನ್ನು ನಾವು ಮಾಡಿದ್ದೀವಿ, ಯಾವುದೆಲ್ಲ ಕಾರ್ಯಕ್ರಮ ಮಾಡಿದ್ದೀವಿ. ಹಾಗಾಗಿ ಅದು ಯಾರೇ ಇರಲಿ, ನಾವು ಅವರನ್ನು ನಮ್ಮ ಕಾರ್ಯಕರ್ತರು ಅಥವಾ ನಮ್ಮ ಸಂಘಟನೆಯ ಸದಸ್ಯರು ಅಂತೇಳಿ ನಾವು ಒಪ್ಪಿಕೊಳ್ಳಿಕ್ಕೆ ತಯಾರಿಲ್ಲ.
ಸಾವಿರಾರು ಜನ ಕಾರ್ಯಕರ್ತರು, ಸಾವಿರಾರು ಜನ ನಮ್ಮ ಸಂಘಟನೆಗೆ ಕಾರ್ಯಕ್ರಮಕ್ಕೆ ಬರ್ತಾರೆ ಅಥವಾ ಇನ್ಯಾವುದಕ್ಕೂ ಬರ್ತಾರೆ. ಎಲ್ಲರನ್ನೂ ನಮ್ಮ ಸದಸ್ಯರಂತೂ ಒಪ್ಪಲಿಕ್ಕೆ ನಾವಂತೂ ತಯಾರಿಲ್ಲ. ಎರಡನೇದು, ಅಂಥವರಿಗೆ ನಾವು ಅವಕಾಶವನ್ನು ಕೊಡುವುದಿಲ್ಲ. ಇದು ನಾನು ಸ್ಪಷ್ಟಪಡಿಸ್ತೀನಿ. ಅಲ್ಲ, ಲವ್ ಜಿಹಾದ್ ಅಂದ್ರೆ ಏನು ನಿಮ್ ಸ್ಪಷ್ಟವಾಗಿ ಗೊತ್ತಿದೆ. ನಾವು ಒಂದು 15 ವರ್ಷಗಳ ಹಿಂದೆ ಹೇಳಬೇಕಾದ್ರೆ ಲವ್ ಜಿಹಾದ್ ಅಂದ್ರೆ ಈ ರೀತಿ ನಮ್ಮ ಹೆಣ್ಮಕ್ಕಳನ್ನು ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಮತಾಂತರ ಮಾಡುವಂಥ ಒಂದು ಸಂಚು ರೂಪಿಸ್ತಿದ್ದಾರೆ ಅಂತೇಳಿ ಹೇಳುವಂಥ ಸಂದರ್ಭದಲ್ಲಿ ನಮ್ಮ ಮಾತನ್ನು ಯಾರು ಕೂಡ ಕೇಳುವಂಥ ಸ್ಥಿತಿಯಲ್ಲಿ ಸಮಾಜ ಇರಲಿಲ್ಲ, ಮಾಧ್ಯಮನೂ ಇರಲಿಲ್ಲ, ಸರ್ಕಾರನೂ ಇರಲಿಲ್ಲ, ಪೊಲೀಸ್ ಇಲಾಖೆನೂ ಇರಲಿಲ್ಲ. ಆದರೆ ಕಳೆದ 20 ವರ್ಷಗಳಿಂದ ನಾವು ನಿರಂತರವಾದ ಹೋರಾಟದ ನಂತರ ಇವತ್ತು ಲವ್ ಜಿಹಾದ್ ಏನೆಂಬುದು ಇವತ್ತು ದೇಶಕ್ಕೆ ಗೊತ್ತಾಗಿದೆ, ಸಮಾಜಕ್ಕೆ ಗೊತ್ತಾಗಿದೆ, ಕೋರ್ಟ್ಗೆ ಗೊತ್ತಾಗಿದೆ, ಪೊಲೀಸ್ ಇಲಾಖೆಗೆ ಗೊತ್ತಾಗಿದೆ. ನಾವು ಮಾಡಿದ ಕಾರ್ಯದ ಪರಿಣಾಮವಾಗಿ ಇವತ್ತು ಯಾರು ಲವ್ ಜಿಹಾದಿಗೆ ಒಳಗಾಗ್ತಾರೆ ಅಂತ ಕುಟುಂಬದವರು ಕೂಡ ಇವತ್ತು ಮುಂದೆ ಬಂದು ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಹಾಗಾಗಿ ಲವ್ ಜಿಹಾದ್ ಏನೆಂಬುದು, ಅದರಲ್ಲಿ ಹುಡುಗನ ಹುಡುಗಿಯ ಪಾತ್ರನ ನಿಮ್ಗೆಲ್ರಿಗೂ ಗೊತ್ತಿದೆ. ನಾನು ಯಾವುದಂತ ಹೇಳುವಂತ ಅವಶ್ಯಕತೆ ಇಲ್ಲ. ಯಾರು ನಮ್ಮ ಹಿಂದೂ ಹೆಣ್ಮಕ್ಕಳನ್ನು ಈ ರೀತಿ ಮೋಸ ಮಾಡಿ, ಪ್ರೀತಿ ಮಾಡುವಂಥ ನಾಟಕ ಮಾಡಿ, ಇಸ್ಲಾಮಿಗೆ ಮತಾಂತರ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ, ಇದಕ್ಕೆ ನಮ್ಮದು ವಿರೋಧ ಇದೆ. ಇದನ್ನೇ ನಾವು ಲವ್ ಜಿಹಾದ್ ಅಂತ ಹೇಳೋದು. ಅದು ಹಿಂದೂ ಹೆಣ್ಮಗಳಾಗ್ಲಿ ಅಥವಾ ಯಾರೋ ಒಬ್ಬ ಹಿಂದೂ ಯುವಕನನ್ನಾಗ್ಲಿ, ನಾವು ಇದು ಸ್ಪಷ್ಟವಾಗಿ ನಮ್ದಂತ ವಿರೋಧ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಾಗೆ ನಿನ್ನೆ ಯಾರು ಡ್ರಗ್ಸ್ ಕಲ್ತು ಕೊಟ್ಟಿದ್ದಾನೆ, ಅವನು ಕೊಟ್ಟಿದ್ದಾನೆ, ಇವನು ಕೊಟ್ಟಿದ್ದಾನೆ ಅಂತ ಪೊಲೀಸರೇ ಹೇಳ್ತಾ ಇದ್ದಾರೆ. ಅದು ಯಾರೇ ಕೊಟ್ಟಿರಲಿ, ನಾನು ಇನ್ನೊಂದು ಸಲ ಹೇಳ್ತಿದ್ದೀನಿ, ಜಿತೇಂದ್ರ ಅವರು ಹೇಳಿದ್ದಕ್ಕೆ ಕ್ರಮ ತೆಗೆದುಕೊಳ್ಳಿ, ಯಾವ ರೀತಿಯ ಕ್ರಮ ಬೇಕಾದ್ರೆ ತೆಗೆದುಕೊಳ್ಳಿ ಅವನ ವಿರುದ್ಧ. ಲವ್ ಜಿಹಾದಿಗೆ ಯಾರು ಕೈ ಜೋಡಿಸ್ತಾರೆ ಅಥವಾ ಈ ರೀತಿಯ ದೇಶದ್ರೋಹದ ರಾಷ್ಟ್ರದ್ರೋಹದ ಚಟುವಟಿಕೆಗಳಿಗೆ, ಹಿಂದೂ ವಿರೋಧಿ ಚಟುವಟಿಕೆಗಳಿಗೆ ಯಾರು ಕೈ ಜೋಡಿಸ್ತಾರೆ ಅವರೆಲ್ಲರ ವಿರುದ್ಧ ನಮಗೆ ವಿರೋಧ ಇದೆ. ನೋಡಿ, ಐವನ್ ಡಿಸೋಜಾ ಯಾವ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದೊಂದು ರಾಷ್ಟ್ರದ್ರೋಹದ ಹೇಳಿಕೆ, ದೇಶದ್ರೋಹದ ಹೇಳಿಕೆ. ಅವ್ರು ಕೊಟ್ಟಂತ ಹೇಳಿಕೆ ಎಷ್ಟು ಗಂಭೀರವಾಗಿದೆ ಅಂತ ಕೇಳಿದ್ರೆ, ಬಾಂಗ್ಲಾದೇಶದಲ್ಲಿ ಯಾವ ರೀತಿ ಪ್ರತಿಭಟನೆ, ಯಾವ ರೀತಿ ಜನ ದಂಗೆ ಎದ್ದಿದ್ದಾರೆ, ಅದೇ ರೀತಿ ನಾವು ರಾಜಭವನಕ್ಕೆ ಮುತ್ತಿಗೆ ಹಾಕ್ತೀವಿ, ನಾಳೆ ಏನು ಬೇಕಾದ್ರೂ ಆಗ್ಬೋದು ಎಂಬಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಅದರ ಅರ್ಥ ಈ ದೇಶದಲ್ಲಿ ಕೋಟ್ಯಾಂತರ ಹಿಂದೂಗಳಿದ್ದಾರೆ. ಬಾಂಗ್ಲಾದೇಶದಲ್ಲಿ ಮಾಡಿದ್ದು ಕೂಡ ಅವರು ಪ್ರತಿಭಟನೆ ಹೆಸರಿನಲ್ಲಿ ಹಿಂದೂಗಳ ಮೇಲೆ ದಾಳಿ, ಹಿಂದೂ ದೇವಸ್ಥಾನಗಳನ್ನು ಧ್ವಂಸ ಮಾಡಿದ್ದು, ಅಷ್ಟು ಮಾತ್ರ ಅಲ್ಲ, ಹಿಂದೂ ವ್ಯಾಪಾರ ಕೇಂದ್ರಗಳನ್ನು ಧ್ವಂಸ ಮಾಡಿದ್ದು, ಇದೆಲ್ಲ ತಮ್ಮ ಮುಂದೆ ಗೊತ್ತಿದೆ. ಅದೇ ಪ್ರತಿಭಟನೆಯನ್ನು ಇಲ್ಲಿ ಮಾಡಿದರೆ ನಮ್ಮ ರಾಜ್ಯದಲ್ಲಿ ಯಾವ ರೀತಿ ಇರ್ಬೋದು?
ಇವತ್ತೇ ಈ ಕರ್ನಾಟಕದಲ್ಲಿ ಇರ್ಬೋದು, ದೇಶದಲ್ಲಿ ಇರ್ಬೋದು, ಜಿಹಾದಿನ ಮಾನಸಿಕತೆ ಇರುವಂತಹ ಸಾಕಷ್ಟು ಜನ ಇವತ್ತು ನಮ್ಮ ಕರ್ನಾಟಕದಲ್ಲಿದ್ದಾರೆ. ಅದರಲ್ಲೂ ದಕ್ಷಿಣ ಕನ್ನಡ ಕರಾವಳಿ ಜಿಲ್ಲೆಯಲ್ಲಂತೂ ಗ್ರಾಮ ಗ್ರಾಮ ಹಳ್ಳಿ ಹಳ್ಳಿಯಲ್ಲಿ ಕೂಡ ಇದ್ದಾರೆ ಅಂತೇಳಿ ಪೊಲೀಸರು ಹೇಳ್ತಾ ಇದ್ದಾರೆ. ಅಂತ ಒಂದು ಜಾಗದಲ್ಲಿ ಒಬ್ಬ ಜನಪ್ರತಿನಿಧಿ ನಾವು ಬಾಂಗ್ಲಾದೇಶದ ರೀತಿಯಲ್ಲಿ ಇಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ ಎಂಬಂತ ಹೇಳಿಕೆಯನ್ನು ಕೊಡುವುದಂದ್ರೆ ಇದನ್ನು ಯಾರಾದರೂ ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇದೆಯಾ? ಅವರು ಹೇಳಿಕೆ ಕೊಟ್ಟ ತಕ್ಷಣಕ್ಕೆ ಅಲ್ಲಿ ಬಸ್ಸಿಗೆ ಕಲ್ಲು ಬಿಸಾಡಿದ್ದಾರೆ. ಹಾಗಾಗಿ ಇವರ ವಿರುದ್ಧ ಇವತ್ತು ಪ್ರತಿಭಟನೆಗಳು ನಾವು ಮಾಡಿದ್ದೀವಿ, ಹೇಳಿಕೆಗಳನ್ನು ಕೊಟ್ಟಿದ್ದೇವೆ. ಇವತ್ತು ನಾನು ಹೇಳ್ತಾ ಇದ್ದೇನೆ, ಪೊಲೀಸ್ ಇಲಾಖೆ ನೀವು ಇನ್ನೂ ಕೂಡ ಕ್ರಮವನ್ನು ತೆಗೆದುಕೊಂಡಿಲ್ಲ. ನಮ್ಗೆ ಗೊತ್ತಿಲ್ಲ ಯಾಕೆ ನೀವು ಅವನ ವಿರುದ್ಧ ಕೇಸ್ ಆಗ್ಲಿಕ್ಕೆ ಹಿಂದೇಟ್ ಆಗ್ತಾ ಇದ್ದೀರಿ, ಅಥವಾ ನಿಮ್ಗೆ ಯಾವುದು ಒತ್ತಡ ಇದೆಯಾ ಗೊತ್ತಿಲ್ಲ. ಮೊನ್ನೆನೂ ಹೇಳಿದೆ, ನಿಮ್ಮ ದ್ವಂದ್ವ ನಿಲುವು ಏನಿದೆ ಇದು ಸರಿಯಲ್ಲ. ಹಿಂದೂ ಸಂಘಟನೆಗಳಿಗೆ ಒಂದು ಕಾನೂನು, ಅಥವಾ ಹಿಂದೂ ಕಾರ್ಯಕರ್ತರಿಗೆ ಒಂದು ಕಾನೂನು, ಇನ್ನೊಬ್ಬರಿಗೆ ಒಂದು ಕಾನೂನು, ಐವನ್ ಡಿಸೋಜಿಗೆ ಮತ್ತೊಂದು ಕಾನೂನು. ಅದಕ್ಕೋಸ್ಕರ ಇದನ್ನು ಒಪ್ಪುವಂಥದ್ದಲ್ಲ. ಅದಕ್ಕೋಸ್ಕರ ನಮ್ಮದು ಹೋರಾಟ ನಾವು ನಿರಂತರ ಮಾಡ್ತೀವಿ. ಈಗಾಗಲೇ ಭಾರತೀಯ ಜನತಾ ಪಕ್ಷ ಆ ಹೋರಾಟವನ್ನು ಕೈಗೆತ್ತಿಕೊಂಡಿದ್ದಾರೆ. ನೋಡೋಣ ಯಾವ ರೀತಿ ತನಕ ಹೋರಾಟ ಅವರದ್ದು ಆಗ್ತದೆ. ಒಂದು ವೇಳೆ ಅದನ್ನು ಹೋರಾಟ ನಡೆಸಿದ್ರು ಪೊಲೀಸ್ ಇಲಾಖೆ ಅವರ ಮೇಲೆ ಕ್ರಮ ತೆಗೆದುಕೊಳ್ಳದಿದ್ರೆ ಮುಂದೆ ಯಾವ ರೀತಿಯ ಹೋರಾಟವನ್ನು ನಮ್ಮ ಸಂಘಟನೆ ಕಡೆಯಿಂದ ಮಾಡಬೇಕು ಅಂತೇಳಿ ನಾವು ಮುಂದೆ ಯೋಚನೆಯನ್ನು ಮಾಡ್ತೀವಿ. ಈ ಗೋರಕ್ಷಣೆ ವಿಷಯದಲ್ಲಿ ನಮ್ದು ಯಾವುದೇ ರೀತಿಯ ರಾಜಿ ಇಲ್ಲ. ಗೋ ಸಂರಕ್ಷಣೆಯಕ್ಕೋಸ್ಕರನೇ ನೂರಾರು ಕಾರ್ಯಕರ್ತರು ಕೇಸನ್ನು ಮೈಗೆ ಹಾಕಿದ್ದಾರೆ, ಜೈಲಿಗೆ ಹೋಗಿದ್ದಾರೆ, ಶಿಕ್ಷೆ ಅನುಭವಿಸಿದ್ದಾರೆ, ಪೊಲೀಸರ ಪೆಟ್ಟು ತಿಂದಿದ್ದಾರೆ. ಹಾಗಾಗಿ ಅದರ ಹೋರಾಟ, ಗೋವಿನ ಇದಕ್ಕೋಸ್ಕರ ಹೋರಾಟ ನಮ್ಮದು ನಿರಂತರ. ನಾವು ಪ್ರತಿ ವರ್ಷ ಇಡೀ ದೇಶದಲ್ಲಿ 1.5 ಲಕ್ಷಕ್ಕಿಂತಲೂ ಹೆಚ್ಚು ಗೋವುಗಳನ್ನು ಇವತ್ತು ರಕ್ಷಣೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ನಮ್ಮದು ಹೋರಾಟ ಇವತ್ತು ನಿರಂತರವಾಗಿ ಆಗ್ತಾ ಇದೆ. ನಮ್ಮ ಹೋರಾಟದ ಕಾರಣದಿಂದಾಗಿ ಇವತ್ತಿಲ್ಲಿ ಕಸಾಯಿಖಾನೆ ಬಂದಾಗಿದೆ. ಮಂಗಳೂರಲ್ಲಿ, ಕುದ್ರೋಳಿಯಲ್ಲಿ ಕಸಾಯಿಖಾನೆ ಇವತ್ತಿಲ್ಲ. ನಾನು ಕಳೆದ 1.5-2 ವರ್ಷದಿಂದ ಬಂದಾಗಿದೆ. ನಾವು ಪೊಲೀಸರಿಗೆ ಹೇಳ್ತಾ ಇದ್ದೀವಿ, ಸರ್ಕಾರಕ್ಕೂ ಹೇಳ್ತಾ ಇದ್ದೀವಿ, ಕಸಾಯಿಖಾನೆ ಬಂದಾದ್ರೂ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಡೆ ಅಕ್ರಮವಾಗಿ ಗೋವುಗಳನ್ನು ಕಡೀತಾ ಇದ್ದಾರೆ, ಅಕ್ರಮವಾದಂಥ ಗೋಮಾಂಸವನ್ನು ಮಾರಾಟ ಮಾಡ್ತಾ ಇದ್ದಾರೆ. ಇದನ್ನು ಪತ್ತೆ ಹಚ್ಚಬೇಕು, ಇದರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತೇಳಿ ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಎರಡನೇದು, ನಮ್ಮ ಹೋರಾಟದ ಫಲವಾಗಿ ಕಳೆದ ಬಿಜೆಪಿ ಸರ್ಕಾರ ಗೋ ಸಂರಕ್ಷಣೆಗೋಸ್ಕರ ಗೋಹತ್ಯೆ ನಿಷೇಧ ಕಾನೂನನ್ನು ಕೂಡ ಒಂದು ರಾಜ್ಯ ಸರ್ಕಾರ ಇವತ್ತು ತಂದಿದೆ. ಇದು ನಮ್ಮ ಹೋರಾಟದ ಫಲವಾಗಿ. ಹಾಗಾಗಿ ನಮ್ಮ ಹೋರಾಟ ಗೋರಕ್ಷಣೆಯ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಗೋರಕ್ಷಣೆ ಹೋರಾಟ ನಿಲ್ಲುವುದಿಲ್ಲ, ಅದು ನಿರಂತರವಾಗಿ ಆಗ್ತಾ ಇದೆ. ಇವತ್ತು ಕೂಡ ಗೋವನ್ನು ನಿಲ್ಲಿಸುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಬಹುಶಃ ನಮ್ಮದೇ ಪಜೀರಲ್ಲಿ ಗೋಶಾಲೆ ಇದೆ, ನೀವು ಅಲ್ಲಿ ಬಂದರೆ ಗೊತ್ತಾಗುತ್ತೆ ಎಷ್ಟು ನಮ್ಮ ಕಾರ್ಯಕರ್ತರು ಹಿಡಿದನ್ನು ಅಲ್ಲಿಗೆ ಸ್ಟೇಷನ್ನ ಮುಖಾಂತರ ತರ್ತಾರೆ ಅಂತೇಳಿ. ಹತ್ತಿರ ಹತ್ತಿರ 400 450ಕ್ಕೆ ಹೆಚ್ಚು ಇವುಗಳು ಗೋಗಳಿವೆ. 70-75% ಇದೇ ರೀತಿ ಬಂದಂಥ ಗೋಗಳು. ಹಾಗಾಗಿ ಗೋಗಳ ರಕ್ಷಣೆಯನ್ನು ಮಾಡ್ತಾ ಇದ್ದೀವಿ, ಗೋಗಳ ಸಂರಕ್ಷಣೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.